ನಮಸ್ಕಾರ ಬಂಧುಗಳೇ. ಬೆಂಗಳೂರಿನ ಕೋಗಿಲು ಪ್ರದೇಶದಲ್ಲಿ ಸ್ಲಮ್ ನಿವಾಸಿಗಳು ಏನಲ್ಲಿ ವಾಸ ಮಾಡ್ತಾ ಇದ್ರು, ಅವರ ಮನೆಗಳನ್ನು ಯಾವುದೇ ಮಾಹಿತಿ ಇಲ್ಲದೆ ಅತ್ಯಂತ ಅಮಾನುಷವಾಗಿ, ಬೇಜವಾಬ್ದಾರಿಯಿಂದ ಅವರ ಮನೆಗಳನ್ನು ನಾಶ ಮಾಡುವಂಥ ಕೆಲಸವನ್ನು ಕರ್ನಾಟಕ ಸರ್ಕಾರ ಏನು ಮಾಡಿತ್ತು, ಆ ಹಿನ್ನೆಲೆ ಒಳಗಡೆಯಲ್ಲಿ ಆ ಮನೆಗಳನ್ನು ಕಳ್ಕೊಂಡಂಥ ಜನ, ಅಲ್ಲಿ ತಮ್ಮ ಜೀವನಗಳನ್ನು, ಜೀವನೋಪಾಯಗಳನ್ನು ಕಳ್ಕೊಂಡಂಥ ಜನ ಪರಿತಪಿಸುವಂಥ ಸಂದರ್ಭದ ಒಳಗಡೆಯಲ್ಲಿ ಹಲವಾರು ಸಂಘ ಸಂಸ್ಥೆಗಳು, ವ್ಯಕ್ತಿಗಳು, ಸಂಘಟನೆಗಳು ಎಲ್ಲರೂ ಕೂಡ ಮಧ್ಯಪ್ರವೇಶ ಮಾಡಿ ಅವರಿಗೆ ಪುನರ್ವಸತಿ ಕೊಡಬೇಕು, ಸರ್ಕಾರ ಮಾಡಿರುವಂಥದ್ದು ಸರಿ ಇಲ್ಲ, ಅವ್ರಿಗೆ ಅನ್ಯಾಯ ಆಗಿದೆ ಮತ್ತು ಅವರ ಜೀವನೋಪಾಯಗಳನ್ನ ಕಟ್ಕೊಡ್ಬೇಕು ಅಂತೇಳಿ ಆರಂಭದಿಂದಲೇ ಅದರ ಬಗ್ಗೆ ಒಂದು ಧ್ವನಿಯನ್ನು ಎತ್ತಿದ್ದನ್ನು ನೀವೆಲ್ಲ ಗಮನಿಸಿದ್ದೀರಿ. CPM ಪಕ್ಷ ಕೂಡ ಆರಂಭದಿಂದಲೂ ಕೂಡ ಅವರಿಗೆ ಭಾಳ ಅನ್ಯಾಯ ಆಗಿದೆ, ಭಾಳ ದೀರ್ಘಕಾಲದಿಂದ ಅವರಲ್ಲಿ ವಾಸ ಮಾಡುವಂಥ ಜನ ಇದ್ದಾರೆ. ಮತ್ತು ಫಕೀರರು ಅಂತಂದರೆ ಬಹುತೇಕ ಅಲೆಮಾರಿಗಳ ರೀತಿಯಲ್ಲಿ ತೀರಾ ಅಸಂಘಟಿತವಾದಂಥ, ಕೆಲವೊಮ್ಮೆ ಭಿಕ್ಷೆ ಬೇಡ್ಕೊಂಡು, ಕೆಲವೊಮ್ಮೆ ಚಿಂದಿ ಆಯ್ಕೊಂಡು ಅಥವಾ ಸಣ್ಣ ಪುಟ್ಟ ಕೆಲಸಗಳು ಮಾಡಿಕೊಂಡು ಅತ್ಯಂತ ಕನಿಷ್ಠ ಮಟ್ಟದ ಜೀವನವನ್ನು ನಡೆಸ್ತಾ ಇದ್ದಂಥ ಒಂದು ಸಮುದಾಯ ಅದು. ಭಾಳ ಕಷ್ಟದ ಜೀವನ. ಅಂಥ ಸಂದರ್ಭಗಳಲ್ಲಿ ಅವರು ಒಂದು 20, 25, 30, ಕೆಲವು 35 ವರ್ಷಗಳಿಂದ ಅಲ್ಲಿ ವಾಸ ಮಾಡ್ತಿದ್ದಾರೆ. ವಾಸ ಮಾಡ್ತಿರುವಾಗ ಅವರಿಗೆ ನೀರಿನ ಸಂಪರ್ಕ ಇದೆ, ರೇಷನ್ ಕಾರ್ಡ್ ಇದೆ, ಗ್ಯಾಸ್ ಕನೆಕ್ಷನ್ ಇದೆ, ಈ ಥರದ್ದೆಲ್ಲವೂ ಕೂಡ ಅವರಿಗೆ ನಾಗರಿಕ ಸೌಲಭ್ಯಗಳು ಅಂತನ್ನುವಂಥದ್ದು ಏನು ಹೇಳ್ತೀವಿ ಅವೆಲ್ಲವೂ ಕೂಡ ಅಲ್ಲಿ ಇತ್ತು. ಅವೆಲ್ಲ ಇದ್ದಾಗಲೂ ಕೂಡ ಅವ್ರಿಗೆ ಯಾವುದೇ ಮಾಹಿತಿಯನ್ನು ಕೊಡದೇನೆ, ಅವ್ರ ಬದುಕಿನ ಬಗ್ಗೆ ಯೋಚನೆನೇ ಮಾಡ್ದೇನೆ ಅವರ ಮನೆಗಳನ್ನು ನಾಶ ಮಾಡಿದ್ದು ಅತ್ಯಂತ ಖಂಡನೀಯವಾದಂಥ ಒಂದು ವಿಚಾರ. ಇಂಥ ಸಂದರ್ಭದಲ್ಲಿ CPM ಪಕ್ಷನೂ ಸೇರಿದಂತೆ ಹಲವಾರು ಜನಪರ, ಪ್ರಗತಿಪರ ಸಂಘ ಸಂಸ್ಥೆಗಳು, ಸಂಘಟನೆಗಳು ಎಲ್ಲವೂ ಕೂಡ ಮಧ್ಯಪ್ರವೇಶ ಮಾಡಿ ನ್ಯಾಯ ಕೊಡಬೇಕು ಅಂತೇಳಿ ಕೇಳ್ತಾ ಬಂದಿದ್ದಾವೆ. ಅದೇ ಸಂದರ್ಭದಲ್ಲಿ ನಮ್ಮ ಪಕ್ಷದ ಅಖಿಲ ಭಾರತ ಮುಖಂಡರು, ನಮ್ಮ ಪಕ್ಷದ ಸರ್ಕಾರ ಇರ್ತಕ್ಕಂಥ ಕೇರಳದ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಸಂಸದರು ಕೂಡ ಇದೊಂದು ಅತ್ಯಂತ ಅಮಾನವೀಯವಾದಂಥ ಘಟನೆ, ಹಿಂಗೆ ನಡೀಬಾರ್ದಿದ್ದು ಅಂತೇಳಿ ಮಧ್ಯಪ್ರವೇಶವನ್ನು ಮಾಡಿದ್ದಾರೆ. ಆ ರೀತಿ ಮಾಡುವಾಗ ನೋಡಿ, ಈ ಬುಲ್ಡೋಜರ್ಗಳನ್ನು ಉಪಯೋಗಿಸಿ ಮನುಷ್ಯರ ಬದುಕನ್ನು ನಾಶ ಮಾಡತಕ್ಕಂಥ ಒಂದು ಸಂಸ್ಕೃತಿಯನ್ನು ಭಾರತೀಯ ಜನತಾ ಪಕ್ಷ ಉತ್ತರ ಪ್ರದೇಶದಲ್ಲಿ ಆರಂಭ ಮಾಡಿದೆ. ಅದು ಅತ್ಯಂತ ಅಮಾನುಷವಾದಂಥ, ಕ್ರೌರ್ಯವಾದಂಥ ಒಂದು ವಿಧಾನವನ್ನು ಅದು ಅನುಸರಿಸ್ತಾ ಇದೆ. ಅಂಥದ್ದೇ ಒಂದು ಪ್ರತಿಬಿಂಬದ ರೀತಿಯಲ್ಲಿ ಕರ್ನಾಟಕ ಸರ್ಕಾರ ಈ ರೀತಿ ಬುಲ್ಡೋಜರ್ಗಳನ್ನು ಬಳಸಿ ಜನರನ್ನು ಬೀದಿ ಪಾಲು ಮಾಡಿದ್ದನ್ನು CPM ಪಕ್ಷ ಖಂಡಿಸಿದೆ. CPMನ ಅಖಿಲ ಭಾರತ ಮುಖಂಡರು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಅದನ್ನು ಖಂಡಿಸಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಇದು ಸರಿ ಇಲ್ಲ ಅಂತೇಳಿ. ಇಂಥ ಸಂದರ್ಭದ ಒಳಗಡೆಯಲ್ಲಿ ಖಂಡಿತವಾಗಿ ಒಂದು ರಾಜಕೀಯ ಪಕ್ಷವಾಗಿ ಸಿಪಿಎಂನ ಮುಖಂಡರು ಮಧ್ಯಪ್ರವೇಶ ಮಾಡಿದ್ದಾರೆ. ಸಿಪಿಎಂ ಪಕ್ಷದ ಕರ್ನಾಟಕ ರಾಜ್ಯ ಸಮಿತಿ, ಬೆಂಗಳೂರು ಜಿಲ್ಲಾ ಸಮಿತಿಗಳು, ಇದರ ನಾಯಕರು, ಹಾಗೆಯೇ ಅಖಿಲ ಭಾರತ ಸಿಪಿಎಂ ಪಕ್ಷದ ನಾಯಕರು ಮತ್ತು ನಮ್ಮ ಪಕ್ಷದ ನೇತೃತ್ವದ ಸರ್ಕಾರದ ಮುಖ್ಯಮಂತ್ರಿ ಆಗಿರುವಂಥ ಪಿಣರಾಯಿ ವಿಜಯನ್ ಅವರು ಮತ್ತು ನಮ್ಮ ಪಕ್ಷದ ಸಂಸತ್ ಸದಸ್ಯರು ಎಲ್ಲರೂ ಕೂಡ ಇದರ ಬಗ್ಗೆ ಅತ್ಯಂತ ಕಾಳಜಿಯಿಂದ ನಿರ್ವಸಿತರಾಗಿರ್ತಕ್ಕಂಥ ಆ ಬಡ ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೇಳಿ ಉತ್ತರ ಪ್ರದೇಶದ ಮಾದರಿಯಲ್ಲಿ ಬುಲ್ಡೋಜರ್ ಸಂಸ್ಕೃತಿಯನ್ನು ಜಾರಿ ಮಾಡಬಾರ್ದು ಅನ್ನುವಂಥ ಕಾಳಜಿಯಿಂದ ಮಧ್ಯಪ್ರವೇಶ ಮಾಡಿದ್ದಾರೆ. ನಮ್ಮ ಪಕ್ಷ ಅತ್ಯಂತ ಮುತುವರ್ಜಿಯಿಂದ ಅವ್ರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಬಂದಿದೆ. ಪತ್ರಿಕಾ ಹೇಳಿಕೆಗಳನ್ನು ನಾವು ಕೊಟ್ಟಿದ್ದೇವೆ. ಇಂಥ ಸಂದರ್ಭದ ಒಳಗಡೆಯಲ್ಲಿ ಖಂಡಿತವಾಗಿ ಕರ್ನಾಟಕದ ಸರ್ಕಾರ ಅದರ ಪರಿಣಾಮವಾಗಿ ಕೂಡ ಒತ್ತಡ ಬೇರೆ ಬೇರೆ ಮೂಲಗಳಿಂದ ಬಿದ್ದದ್ದು, ನಮ್ಮ ಪಕ್ಷದ ಒತ್ತಡವನ್ನು ಸೇರಿಸಿದಂತೆ ಅವರು ಕ್ರಮ ತಗೊಳ್ಳಿಕ್ಕೆ ಮುಂದಾಗಿದ್ದಾರೆ. ನಾವು ಕೇಳೋದಿಷ್ಟೇ, ಯಾರಲ್ಲಿ ನಿರ್ವಸತಿಗರಾಗಿದ್ದಾರೆ ಅವರೆಲ್ಲರಿಗೂ ಕೂಡ ವಸತಿಗಳನ್ನು ಕೊಡಬೇಕು ಮತ್ತು ಅವರ ಜೀವನೋಪಾಯ ನಷ್ಟ ಆಗಿದೆ, ಅವರ ಜೀವನಗಳು ನಾಶ ಮಾಡಿದ್ದೀರಿ, ಅವ್ರ ಬದುಕು ಕಷ್ಟ ಆಗಿದೆ, ಮಕ್ಕಳ ವಿದ್ಯಾಭ್ಯಾಸ ಮತ್ತೊಂದು ಇವೆಲ್ಲವೂ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾವೆ, ಆದಾಯಗಳಿಲ್ಲ, ಒಂದು ವಾರದವರೆಗೂ ಹೆಚ್ಚು ಅವರಲ್ಲಿ ಬೀದಿಯಲ್ಲಿ ಕೂತಿದ್ದಾರೆ, ಬದುಕೋದೇ ಕಷ್ಟ ಅಂತ ಪರಿಸ್ಥಿತಿ. ಹಿಂಗಾಗಿ ಜೀವನೋಪಾಯಗಳ ಬಗ್ಗೆ ಕೂಡ ಸರ್ಕಾರ ಕ್ರಮ ವಹಿಸಬೇಕು. ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಯಾವ ಅಂತಿಮ ತೀರ್ಮಾನವನ್ನು ತಗೊಳ್ಳುತ್ತೆ ಅಂತೇಳಿ ನಾವು ನೋಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಮಾಧ್ಯಮದ ಒಂದು ವಿಭಾಗದ ಒಳಗಡೆಯಲ್ಲಿ ಒಂದು ಪ್ರಚಾರವನ್ನು ನಡೆಸಲಾಗ್ತಾ ಇದೆ. ಕೇರಳದ ಸರ್ಕಾರದ ಮಧ್ಯಪ್ರವೇಶ ಮತ್ತು ಸಿಪಿಎಂನ ಸಂಸದರ ಮಧ್ಯಪ್ರವೇಶ, ಇವುಗಳ ನಡುವೆ ಕರ್ನಾಟಕದ ಸಿಪಿಎಂನ ಸಮಿತಿಗೆ ಭಿನ್ನಾಭಿಪ್ರಾಯ ಇದೆ ಅನ್ನೋ ರೀತಿಯಲ್ಲಿ ಅದನ್ನು ಕೆಲವರು ತಿರುಚಿ ಸುದ್ದಿಗಳನ್ನು ಪ್ರಚಾರ ಮಾಡ್ತಿರುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಹಾಗಾಗಿ ಈ ಸ್ಪಷ್ಟನೆಯನ್ನು ಕೊಡೋದಕ್ಕೆ ಬಯಸೋದೇನಂತಂದರೆ, ನಮ್ಮ ಪಕ್ಷದ ಕರ್ನಾಟಕ ರಾಜ್ಯ ಸಮಿತಿ, ಬೆಂಗಳೂರು ಜಿಲ್ಲಾ ಸಮಿತಿಗಳು, ಸಿಪಿಎಂನ ಅಖಿಲ ಭಾರತ ಸಮಿತಿ ಮತ್ತು ನಮ್ಮ ಪಕ್ಷದ ಸಂಸತ್ ಸದಸ್ಯರು, ಶಾಸಕರು ಎಲ್ಲೆಲ್ಲಿದ್ದಾರೆ ಮತ್ತು ಕೇರಳದ ನಮ್ಮ ಪಕ್ಷದ ಸರ್ಕಾರದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಸೇರಿದಂತೆ ಬಹಳ ಮುಖ್ಯವಾಗಿ ಬಡವರ ಮನೆಗಳನ್ನು ನಾಶ ಮಾಡ್ತಕ್ಕಂಥದ್ದು ಅತ್ಯಂತ ಅವಮಾನವೀಯವಾದಂಥದ್ದು, ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಯಾವ ಭಿನ್ನಾಭಿಪ್ರಾಯಗಳು ಇಲ್ಲ ಅನ್ನುವಂಥ ಒಂದು ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ನಾನು ಈ ವಿಡಿಯೋವನ್ನು ಮಾಡಿದ್ದೇವೆ. ಆದ್ದರಿಂದಾಗಿ ಯಾರೂ ಕೂಡ ಇದರಲ್ಲಿ ಗೊಂದಲಕ್ಕೊಳಗಾಗುವಂಥ ಅಗತ್ಯ ಇಲ್ಲ. ಭಾಳ ಸ್ಪಷ್ಟವಾಗಿ ಸಿಪಿಎಂ ಮೇಲಿಂದ ಕೆಳಗಿನವರೆಗೂ ಕೂಡ ಏಕಾಭಿಪ್ರಾಯದಿಂದ ಈ ವಿಷಯವನ್ನು ನಾವು ಮಧ್ಯಪ್ರವೇಶ ಮಾಡಿ ಮಾತಾಡ್ತಿದ್ದೇವೆ. ಅವರಿಗೆ ನ್ಯಾಯ ಸಿಕ್ಕಬೇಕು, ಅವ್ರಿಗೆ ವಸತಿ ಸಿಕ್ಕಬೇಕು, ಅವ್ರಿಗೆ ಜೀವನೋಪಾಯಗಳನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಾವು ಈಗಲೂ ಒತ್ತಾಯ ಮಾಡ್ತೇವೆ. ಸೊ ಇದನ್ನು ಕರ್ನಾಟಕದ ಜನತೆ ಗಮನಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ.